ಸರ್, ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
Thank you so much. ನೀವೆಲ್ಲ ಸಮಯ ಮಾಡ್ಕೊಂಡು ಬಂದಿದ್ದೀರಲ್ಲ, ಎಲ್ರಿಗೂ thanks. ನನಗೆ ವಿಶ್ ಮಾಡಿದಿರಲಿ, ನಿಮ್ಗೆ ನಾನು ವಿಶ್ ಮಾಡ್ತೀನಿ. ಜೀವನದ ಎಲ್ಲ ಒಳ್ಳೆಯ ವಿಷಯಗಳು, ಎಲ್ಲ ಸುಂದರವಾದ ವಿಷಯಗಳು, ಎಲ್ಲ ಹಿತವಾದ ವಿಷಯಗಳು ನಿಮ್ಮೆಲ್ಲರಿಗೂ ಸಿಕ್ಲಪ್ಪ. God bless you. Good luck.
Sir, ಹೇಗಿದೆ ಈ ವರ್ಷದ
Yes.
ಸರ್, ಪ್ರತಿ ವರ್ಷ ಬರ್ಡೇ ಬಂದಾಗ ಆ ವರ್ಷಕ್ಕೆ ಬೇಜಾರಾಗಬೇಕು ಅನ್ನೋ ಥರ ಇರುತ್ತೆ.
ಬರ್ತಡೇ?
ನೋಡ್ತಾ ಇದ್ದೆ, ರಿವರ್ಸ್ ನೋಡ್ತಾ ಇದ್ದೆ.
ಏಜ್ ರಿವೀಲ್ ಮಾಡ್ಬಿಡಿ ಸರ್.
ಏಜ್ ಆ ಕೇಕ್ ಇತ್ತಲ್ಲ, ಅದು ಒಂದಡಿಗೆ 10 ವರ್ಷ. ಅದು ಎಷ್ಟು ಅಡಿ ಇತ್ತು ನೋಡ್ಕೊಳ್ಳಿ, 3 ಅಡಿ ಇತ್ತಾ? ಅಷ್ಟೇ.
ಸರ್, ಹೆಂಗಿದೆ ಸರ್ ಈ ವರ್ಷದ ಸೆಲೆಬ್ರೇಷನ್ಸ್ ಎಲ್ಲ?
ಭಾಳ ಚೆನ್ನಾಗಿದೆ ಈ ವರ್ಷ. ಆ್ಯಕ್ಚುಲಿ ಒಂದು ರಿಲೀಸ್ ನಾನು ಬರೋ ಫಿಲ್ಮ್ಸ್ ಎಲ್ಲ ಒಪ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿ ಕತೆ ಇಷ್ಟ ಆದರೆ ಮಾತ್ರ ಒಪ್ಕೊಳ್ಳೋದು. ಈಗ ಸಿಕ್ಕಿರುವಂಥ 4 ಫಿಲ್ಮು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನನ್ನ ಪ್ರಕಾರ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ಮೆಟೀರಿಯಲ್ ಬೇರೆ. ಫಸ್ಟ್ ರಿಲೀಸ್ ಆಗ್ತಿರೋದು ಭೈರಾದೇವಿ. ಭೈರಾದೇವಿ ಬಂದು ಅದನ್ನ ಈಗ ಆಪ್ತಮಿತ್ರ ಅಂತ ಒಂದು ಫಿಲ್ಮ್ ಮಾಡಿದ್ದೀರಾ. 20 ವರ್ಷ ಆಯ್ತು ಆಪ್ತಮಿತ್ರ ಬಂದು.
ಹ್ಮ್
ಆಪ್ತಮಿತ್ರ ಆದಮೇಲೆ ಒಂದು ಹಾರರ್ ಫಿಲ್ಮು, ಗೋಸ್ಟ್ ಫಿಲ್ಮ್, ದೆವ್ವ ಭೂತ ಪ್ರೇತ ಆ ಥರ ನಾನು ಮಾಡಿರೋ ಫಿಲ್ಮ್ ಅಂದರೆ ಭೈರಾದೇವಿ. ಪ್ಯೂರ್ ಹಾರರ್ ಇದು. ಆ್ಯಂಡ್ ಇದು ನಮಗೆ ಬಹಳ ಎಲ್ರಿಗೂ ಒಂದು, ಅದನ್ನು ನಂಬ್ತೀವೋ ಇಲ್ವೋ ಅದೆಲ್ಲ ಬೇರೆ ವಿಷಯ, ಒಂದು ಕುತೂಹಲ ಅಂತೂ ಎಲ್ರಿಗೂ ಇದೆ. ಈ ಥರ ಏನೋ ಒಂದು ಇದೆಯಾ ಅಂದರೆ ಜೀವನ ಇಲ್ಲಿ ಹುಟ್ಟು ಸಾವು ಇಲ್ಲಿ ಮುಗಿದೋಗುತ್ತಾ, ಅದಾದ್ಮೇಲೆ ಇನ್ನೇನಾದ್ರು ಇದೆಯಾ, ಅದು ವಾಪಸ್ ಬರುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ.
ಹ್ಮ್
ಆ ಥರ ಒಂದು ಸಮಸ್ಯೆ ಇರುವಂಥ ಚಿತ್ರ ಭೈರಾದೇವಿ. ಸೊ ನನಗೆ ಯಾಕೆ ಅದು ಇಷ್ಟ ಅಂದರೆ, ಫಸ್ಟ್ ಆಫ್ ಆಲ್ ಇದು ಫ್ಯಾಮಿಲಿ ಬೇಸ್ಡ್ ಸಬ್ಜೆಕ್ಟ್. ಅದು ನಾವೇನು ಆಸೆ ಪಡ್ತೀವಿ, ನಮ್ಮ ಫ್ಯಾಮಿಲಿಲಿ ಒಂದು ಹೆಣ್ಮಗು ಇದೆ, ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರ್ತೀನಿ ಅಂದರೆ ಆ ಮಗಳನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ನೋ ನನ್ನ ಮನೇಲಿ ಅದೇ ಥರ ಇನ್ನೊಂದು ಮನೆಗೆ ಸೇರ್ಬೇಕು ಅದು ಒಂದು ಆಸೆ ಇರುತ್ತೆ.
ಹ್ಮ್ ಹ್ಮ್
ಆ ಮನೇಲಿರೋ ಗಂಡಸರಿಗೆಲ್ಲ ಆಸೆ ಇರುತ್ತೆ ಆ ಥರ. ಅಂದರೆ ನಮ್ಮ ಮನೆಯಲ್ಲಿ ಇರುವಂಥ ಹೆಣ್ಮಕ್ಳು ಎಲ್ಲಿ ಹೋದ್ರೂ ಚೆನ್ನಾಗಿರ್ಬೇಕು, ಎಲ್ಲ ಕಡೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡುವಂಥ ಒಬ್ಬ ವ್ಯಕ್ತಿ, ಆ ಥರ ಒಂದು ಪಾತ್ರ ಅದು. ಅದು DCP ಅವರು ಭಾಳ ಸ್ಟ್ರಿಕ್ಟ್ ಆಗಿರ್ತಾರೆ ನನ್ನ ಕ್ಯಾರೆಕ್ಟರು. ಆ್ಯಂಡ್ ಶ್ರೀಜಯ್ ಬಂದು, ಶ್ರೀಜಯ್ ಡೈರೆಕ್ಟರು ಈ ಫಿಲ್ಮ್ಗೆ.
ಹ್ಮ್
ವಿಜುವಲಿ ತುಂಬ ಒಳ್ಳೆ ಟೇಸ್ಟ್ ಇದೆ ಶ್ರೀಜಯ್. ಅವ್ನು ಏನು ತೆಗೆದ್ರು ದೊಡ್ಡದಾಗಿ ಮಾಡ್ಬೇಕಂತ, ಅವ್ನಿಗೆ ಏನು ಫ್ರೇಮ್ ಇಟ್ಟರು ದೊಡ್ಡದಾಗಿ ಮಾಡಬೇಕು ಅಂತ ಅದನ್ನ ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಅಕ್ಟೋಬರ್ ರಿಲೀಸ್ ಆಗ್ತಿ ಅಂತ ರವಿ ಹೇಳ್ತಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ಆ ಫಿಲ್ಮ್, ದೊಡ್ಡದಾಗಿ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ. ಆ್ಯಂಡ್ ಇಷ್ಟವಾದ ಜಾನರು, ಭಾಳ ಒಂದು ಡಿಫ್ರೆಂಟ್ ಆದ ರಮೇಶ್ ನೀವು ನೋಡ್ತೀರಿ ಖಂಡಿತವಾಗ್ಲು. ಅದು ಭೈರಾದೇವಿ ಆಗುತ್ತೆ. ನಂತರ ಈಗ ನಾವು ಅನೌನ್ಸ್ ಮಾಡಿದ ದೈಜಿ. ದೈಜಿ ನಾನು ಆಲ್ರೆಡಿ ಶಿವಾಜಿ 1, ಶಿವಾಜಿ 2 ಮಾಡಿರುವಂಥ ಅದೇ ಡಾಟಾ ಜೊತೆ ಮೂರನೇ ಫಿಲ್ಮು. ಅದಾದಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ನಾವು ಅನೌನ್ಸ್ ಮಾಡಿರುವಂಥ your sincerely Ram, Ganesh ನಾನು ವಿಖ್ಯಾತಿಗೆ ಮಾಡ್ತಾ ಇದ್ವಿ. ಆಮೇಲೆ ಪ್ರೇಮ್ ಅವರು KV ಅನ್ನೋ ಕಾಂಬಿನೇಷನಲ್ಲಿ KD ಅಂತ ಧ್ರುವ ಸರ್ಜಾ ಜೊತೆ ರವಿಚಂದ್ರನು, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ಅದೊಂದು ಫಿಲ್ಮು. ಈ ಥರ 4 ಫಿಲ್ಮು. ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಇವಾಗ ಭೈರಾದೇವಿ. ಆ್ಯಂಡ್ ಭೈರಾದೇವಿಯ ಆ ಒಂದು ಹಾಡನ್ನು ಇವತ್ತು ನನ್ನ ಬರ್ತ್ಡೇ ಪ್ರಯುಕ್ತವಾಗಿ ರಿಲೀಸ್ ಮಾಡ್ತೀಯಾರ ಅಂತ ಕೇಳ್ಬಿಟ್ಟೆ. Thank you sir. ಎಷ್ಟು ಗಂಟೆಗೆ ಅದು? 5:30. ಓಕೆ, ಇವತ್ತು ಸಂಜೆ 5:30ಗೆ ಜೇನ್ಕಾರ್ ಮ್ಯೂಸಿಕಲ್ಲಿ ನಮ್ಮ ಭೈರಾದೇವಿ ಚಿತ್ರದ ಒಂದು ಹಾಡು ರಿಲೀಸ್ ಆಗುತ್ತಂತೆ. ಸೊ ನೋಡಿ, I am sure ಯಾವುದು ಇದರ ಹಾಡ Kali songs terrific. ಹಾಡು ಸೌಂಡಿಂಗ್ ಆಗಲಿ, ಅದನ್ನ ಅವ್ರು ಶೂಟ್ ಮಾಡಿರೋ ರೀತಿ ಆಗಲಿ, ಎಲ್ಲವೂ ಬಹಳ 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 ಚೆನ್ನಾಗಿದೆ. ಎಸ್, ಇಡೀ ಚಿತ್ರ ಹಾಡು ನೋಡೋದು ನಿಮ್ಗೆ ಗೊತ್ತಾಗುತ್ತೆ, ಬರೀ ಸ್ಮಶಾನ ಇಂಥ ಕಡೆನೇ ಶೂಟಿಂಗ್ ನಡೆದಿರೋದು ಭೈರಾದೇವಿ. ಯಾಕಂದ್ರೆ ಫಿಲ್ಮ್ ಇರೋದೇ ದೆವ್ವ, ಭೂತ, ಈ ತರ ಅಮಾನುಷ ಶಕ್ತಿಗಳ ಬಗ್ಗೆ. ಆ ಭಯ ಅನ್ನೋದು ಇದೆಯಲ್ಲ, ಅದು ಎಲ್ಲರಲ್ಲೂ ಇರುವಂತ ಒಂದು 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 ಇದು. ಅಂದ್ರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆಯವ್ರ ಭಯ ಇರುತ್ತೆ. ಕೆಲವರು ಮೈಕ್ ಮುಂದೆ ಮಾತಾಡೋದು ಭಯ ಆಗುತ್ತೆ, ಕೆಲವರು ಹೆಣ್ಮಕ್ಳ ಹತ್ರ ಹೋಗಿ I love you ಹೇಳೋದು ಭಯ ಆಗುತ್ತೆ. ಈ ತರ ಬೇರೆ ಬೇರೆ ಭಯಗಳಿರುತ್ತಲ್ಲ. ಬಟ್ ಎಲ್ರಿಗೂ ಇರೋ ಭಯ ಒಂದೇನು ಅಂದ್ರೆ ಈ ತರ ಈ ಸೂಪರ್ ನ್ಯಾಚುರಲ್ ದೆವ್ವ ಭೂತ ಅನ್ನೋದು ಎಲ್ರಿಗೂ ಇರೋ ಭಯ. ಆ ಭಯನ ಬೇಸ್ ಮಾಡಿ, ಸೊ ಭಯದ ಆ ಫಿಲ್ಮ್ ಅಂತ ಬಂದಾಗ ಸೌಂಡಿಂಗ್ ಡೆಫಾಣ ಚೆನ್ನಾಗಿರುತ್ತೆ. ಸೌಂಡ್ ಎಫೆಕ್ಟ್ಸ್ ಬಹಳ ಮ್ಯಾಟರ್ ಆಗುತ್ತೆ. ತುಂಬಾ ಕೇರ್ ತಗೊಂಡು ಆ ಸೌಂಡ್ ಎಫೆಕ್ಟ್ಸ್ ಮಾಡಿದ್ದಾರೆ. ಅಂಡ್ ಇಡೀ ಚಿತ್ರವನ್ನ ನಾವು 3 ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ವಿ, ಕನ್ನಡ, ತಮಿಳು, ತೆಲುಗು. ಅಂದ್ರೆ 3 ಲ್ಯಾಂಗ್ವೇಜ್ ಡಬ್ಬಿಂಗ್ ಅಲ್ಲ. ಒಂದು ಶಾರ್ಟ್ ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೆ, ಅದೇ ಶಾರ್ಟನ್ನ ಇಮಿಡಿಯೇಟ್ ಆಗಿ ತಮಿಳ್ ಡೈಲಾಗ್ ಹೇಳ್ತಿದ್ದೆ, ತೆಲುಗು ಡೈಲಾಗ್ ಹೇಳ್ತಿದ್ದೆ, ಅದೇ ಶಾರ್ಟನ್ನ ಎಲ್ಲ ಆಕ್ಟರ್ಸು. ಅದ್ರಲ್ಲಿ ನನ್ನ ಜೊತೆ ಅನುಪ್ರಭಾಕರ್ ಅವರಿದ್ದಾರೆ, ಆ ಪುಟ್ಟಿ, ಆ ಬೇಬಿ ಗ್ರೀಷ್ಮ ಅಂತ ಒಂದು ಹುಡುಗಿ, ರಂಗಾಯಣ ರಘು ಅವರು, ಶಿವರಾಮಣ್ಣ, ಜೊತೆಗೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು, ಅವರು ನಮ್ಮ ನಿರ್ಮಾಪಕರು ಮತ್ತು ನಾಯಕಿಯಾಗಿ ಮಾಡಿದ್ದಾರೆ. ರಾಧಿಕಾ ಅವರು ಅಫ್ಕೋರ್ಸ್ ಅವರ ನೃತ್ಯ ಆಗಲಿ, ಅವರ ನಟನೆ ಆಗಲಿ, ಅವರ ಸ್ವಭಾವ ಆಗಲಿ, ಅದೆಲ್ಲರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬಹಳ ಬ್ಯೂಟಿಫುಲ್ ಒಂದು ರೋಲ್ ಇದೆ ರಾಧಿಕಾ ಅವರಿಗೆ ಈ ಫಿಲ್ಮಲ್ಲಿ. ಬಹಳ ಅಪರೂಪ ಆ ಥರ ಅಷ್ಟು ಪವರ್ಫುಲ್ ರೋಲ್ ಒಬ್ಬ ಹೀರೋಯಿನ್ಗೆ ಸಿಗೋದೇ ಬಹಳ ಅಪರೂಪ. ಅಂತ ರೋಲ್ ರಾಧಿಕಾ ಅವ್ರಿಗೆ ಸಿಕ್ಕಿದೆ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ಭೈರಾದೇವಿಯವರು ಯಾವಾಗ ರಿಲೀಸ್? ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಎಸ್,
ಈ ಸಿನಿಮಾಗೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಅಡೆತಡೆಗಳು ಎದುರಾಗ್ತಾ ಇತ್ತು. ಬಟ್ ಅದೆಲ್ಲವನ್ನು ಮೀರಿ ಈಗ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಾ ಇದೆ.
ಅದೇ ನನಗೂ ಅರ್ಥ ಆಗಲ್ಲ ರೀ ಕೆಲವುದೆಲ್ಲ, ಅದು ಏನಕ್ಕೆ ಈ ಥರ ಆಗುತ್ತೆ ದಿಢೀರಂತ. ಅದೇನೋ ಒಂದು ಬಾಟಲ್ ನೆಕ್ ಥರ ಆಗಿರುತ್ತೆ, ಟ್ರಾಫಿಕ್ ಜಾಮ್ ಥರ ಆಗಿರುತ್ತೆ, ಅದೇನೋ ರಿಲೀಸ್ ಆಗಿ ಎಲ್ಲವೂ ಒಟ್ಟಿಗೆ ಫ್ಲಡ್ ಆಗುತ್ತೆ. ಲೈಫಲ್ಲಿ ಆ ಥರ ಆಗ್ತಿದೆ. I mean like ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ, ಎಲ್ಲವೂ ದಿಢೀರಂತ ಈ ಥರ ಓಪನ್ ಆಗಿದ್ದು ಒಂದೇ ಕ್ಷಣಕ್ಕೆ. ಬಟ್ ಗುಡ್, ಏನೋ ಒಂದು ಕಾರಣ ಇರುತ್ತೆ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಆ ಥರ ಆಗಿದೆ. ಬಹಳ ಖುಷಿ ಅಂತೂ ಇದೆ ನನಗೆ ಇದೆಲ್ಲ ಒಟ್ಟಿಗೆ ಬರ್ತಾ ಇರೋದು 4.
ಸರ್, ಡೈರೆಕ್ಷನ್ ಸಿನಿಮಾ ನೋಡೋಕೆ ತುಂಬಾ ಟೈಮ್ ಆಯ್ತು.
ಹೌದು, ಡೈರೆಕ್ಷನ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀನಿ, ಆದಷ್ಟು ಬೇಗ ಶುರು ಮಾಡಬೇಕು. ಆಲ್ಮೋಸ್ಟ್ ನಾನು ಸ್ಕ್ರೀನ್ ಪ್ಲೇ ಮುಗಿಸ್ಬಿಟ್ಟಿದ್ದೀನಿ, ಡೈಲಾಗ್ ಒಂದು ಬರೀಬೇಕು. ಬಟ್ ಈಗ 3 ಫಿಲ್ಮ್ ಆ್ಯಕ್ಟಿಂಗ್ ಒಪ್ಕೊಂಡಿರೋದ್ರಿಂದ ಸ್ವಲ್ಪ ತಡವಾಗ್ಬೋದು, ಬಟ್ ನೋಡೋಣ. ಇನ್ನು ಪ್ರೊಡ್ಯೂಸರ್ನ ಹುಡುಕಿಲ್ಲ, ಪ್ರೊಡ್ಯೂಸರ್ ಕರೆಕ್ಟ್ ಪ್ರೊಡ್ಯೂಸರ್ ಬೇಕು, ಒಳ್ಳೆ ಅಭಿರುಚಿ ಇರೋ ಪ್ರೊಡ್ಯೂಸರ್ ಬೇಕು. ಅದಾದ್ಮೇಲೆ ಅನೌನ್ಸ್ ಮಾಡ್ತಾರೆ.
ಶಿವಣ್ಣ ಮತ್ತೆ ನಿಮ್ಮ ಕಾಂಬಿನೇಷನ್ ಸೂಪರ್ ಹಿಟ್ ಆಗುತ್ತೆ ಮತ್ತೆ.
ನಿನ್ನೆ ಕೂಡ ಒಬ್ಬ ಪ್ರೊಡ್ಯೂಸರ್ ಹೇಳಿದ್ರು, ನೀವು ಶಿವಣ್ಣ ಒಂದು ಫಿಲ್ಮ್ ಮಾಡಬೇಕು ಅಂತ. ನಾನು ಈ ಥರ 2 ಕಥೆಗಳಿದೆ, ನಾನು ಶಿವಣ್ಣನಿಗೆ ಹೇಳಿದ್ದೀನಿ ಒಂದ್ಸಲ. ನಾವು ತುಂಬ ದಿನದಿಂದನೇ ನಾವು ಪ್ಲಾನ್ ಮಾಡಿದ್ವಿ. ಅದೇ ಸಾರಿ, ನಾನು ಶಿವಣ್ಣ ಮೀಟ್ ಮಾಡಿದಾಗೆಲ್ಲ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಯಾಕಂದ್ರೆ ಆ ಜೋಡಿನ ಜನ ಬಹಳ ಇಷ್ಟಪಟ್ಟಿದ್ರು ಆ ಟೈಮಲ್ಲಿ. ಇತ್ತೀಚೆಗೆ ನಾವು ಜಾಯಿನ್ ಆಗಿಲ್ಲ, ಬಟ್ ಅದಕ್ಕೆ ನನ್ನ ಹತ್ರ ಒಂದು 2 ಕತೆ ಇದೆ. ನಿನ್ನೆ ಕೂಡ ಯಾರೋ ಪ್ರೊಡ್ಯೂಸರ್ ಫೋನ್ ಮಾಡಿದಾಗ ಹೇಳಿದ್ರು, will see ಈ ವರ್ಷ ಆಗುತ್ತಾ ನೋಡೋಣ.
ನೋಡ್ಬೋದಾ
ಅಯ್ಯೋ, ಎಲ್ಲರ ಜೊತೆ ನಾನು ಮಾಡೋಕ್ಕೆ ಇಷ್ಟ ರೀ. ಎಲ್ಲರ ಜೊತೆನೂ ಒಳ್ಳೆ ಒಳ್ಳೆ, ಅಂದರೆ ಎಲ್ಲ ಹೀರೋ ಜೊತೆ ಮಾಡಬೇಕು, ಬಟ್ ಇಬ್ರಿಗೂ ಕರೆಕ್ಟ್ ರೋಲ್ಸ್ ಇರಬೇಕು. ಒಬ್ರಿಗೆ ಜಾಸ್ತಿ ಕಮ್ಮಿ ಎಲ್ಲ ಆಗಬಾರ್ದು ಅನ್ನೋದು ನನ್ನ ನಿಲುವು. ಆ ಥರ ಒಂದು ಕ್ಯಾರೆಕ್ಟರ್ ಸಿಕ್ಕಿ ಸ್ಟೋರಿ ಸಿಕ್ಕಿದ್ರೆ ಯಾರ ಜೊತೆ ಬೇಕಾದ್ರೆ ಮಾಡ್ತೀನಿ. ನಾನು ಶಿವಣ್ಣ ಜೊತೆ ಮಾಡೋದು ಖುಷಿ ನಮಗೆ. ಆಗಲೇ 5-6 ಫಿಲ್ಮ್ ಜೊತೆಗೆ ಮಾಡಿದ್ವಿ ನಾವು.
ಸಿನಿಮಾ ವಿಚಾರದಲ್ಲಿ ಸಾಕಷ್ಟು ಹುಡುಕಾಟ ಮತ್ತೆ ಪ್ರಯೋಗಗಳು ಮಾಡ್ತಾನೆ ಇರ್ತೀರಿ. ಬಟ್ ದೈಜಿ ನೋಡಿದಾಗ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ತುಂಬಾ ಜನ ಬೇರೆ ಇಂಡಸ್ಟ್ರಿಯವರು ಸಾಕಷ್ಟು ಮಾತನಾಡಿದ್ರು ನಿಮ್ ಲುಕ್ ಬಗ್ಗೆ ಮತ್ತೆ ಇವಾಗ ಬಂದಿರುವಂತ ಅದೊಂದು ಲುಕ್ ಬಗ್ಗೆ.
ದೈಜಿ ಬಂದು ತುಂಬ, ಅದು ಕೂಡ ಹಾರರ್ ಜಾನರೇನೆ, ಬಟ್ ಅದು ಟೋಟಲಿ ಅದು ಪ್ಲೇಸ್ ಆಗಿರೋದು ಇನ್ನೊಂದು ದೇಶದಲ್ಲಿ ನಡೆಯುವಂಥ ಕತೆ. ಸೊ ಬೇರೆ ದೇಶದಲ್ಲಿರುವಂಥ ಭಾರತೀಯರಿದಾರಲ್ಲ, ಅವ್ರಿಗೆ ನಮಗಿರುವಂಥ ಈ ಸೆಂಟಿಮೆಂಟ್ಗಳು, ನಮಗಿರುವಂಥ ನಂಬಿಕೆಗಳೆಲ್ಲ ಅಲ್ಲೋ ಸೇರ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂತ ಆ ಥರ ಕತೆ ಅದು. ಹಾಗಾಗಿ ಇದು ಇಷ್ಟ ನನಗೆ. ಅದರ ಕ್ಲೈಮ್ಯಾಕ್ಸ್ ನನಗೆ ಭಾಳ ಇಷ್ಟ. ಸೊ ಅದು ಈಗ ಅದೇ ಸಿನ್ಸ್ ಅದು ಹೊರದೇಶದಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಅದರ ವೀಸಾಗೋಸ್ಕರ ಕಾಯ್ತಾ ಇದೆ. ವೀಸಾ ಬಂದರೆ ಹೊರಟ್ಬಿಡ್ತೀವಿ.
ಸರ್, ಹಾರರ್ ಥ್ರಿಲ್ಲರ್ಗಳೇ ಆಗ್ತಿದೆ. ಮತ್ತೆ ರಮೇಶ್ ಸರ್ ಅವ್ರದ್ದು ಫ್ಯಾಮಿಲಿ ಡ್ರಾಮಾ, ಯಾಕೆಂದ್ರೆ ನಿಮ್ಮ ಒಂದು ಫ್ಯಾನ್ಸ್ ಬಳಗ ಇವತ್ತಿಗೂ ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತ.
ಯಾ ಅಬ್ಸಲ್ಯೂಟ್ಲಿ ಸರ್, ಎಲ್ಲವನ್ನೂ ಮಾಡಬೇಕು ಸರ್. ನಮ್ಮ ನಮ್ಮ ಪರ್ಸ್ನಾಲಿಟಿಗೆ ಮ್ಯಾಚ್ ಆಗೋದು ಅಂತ ಕೆಲವು ವಿಷಯಗಳಿರುತ್ತೆ, ಅದ್ರಲ್ಲಿ ಎಲ್ಲವನ್ನೂ ಟ್ರೈ ಮಾಡಬೇಕು ಅನ್ನೋದು ನನ್ನ ಆಸೆ. ಅದೊಂದು ರೊಮ್ಯಾನ್ಸ್ ಆಗಿದ್ರೆ ರೊಮ್ಯಾನ್ಸ್ ಮಾಡೋದು, ಫ್ಯಾಮಿಲಿ ಆಗಿದ್ರೆ ಫ್ಯಾಮಿಲಿ, ರಾಮ ಶಾಮ ಬಾಮ ಥರ ಕಾಮಿಡಿ ಬೇಕಾ ಓಕೆ ಅದನ್ನು ಮಾಡೋಣ, ಸುತ್ತಮುತ್ತ ಥರ ಫ್ಯಾಮಿಲಿ ಬೇಕಾ ಅದನ್ನು ಮಾಡೋಣ, ಆಪ್ತ ಮಿತ್ರ ಅಥವಾ ಭೈರಾದೇವಿ ಥರ ಹಾರರ್ ಬೇಕಾ ಅದನ್ನು ಮಾಡೋಣ. ಹಾಗೆ ನಮ್ಮ ಇತಿಮಿತಿಗಳು ಏನೇನು ಟ್ರೈ ಮಾಡೋಕ್ಕಾಗುತ್ತೋ ಎಲ್ಲವನ್ನು ಮಾಡ್ತೀನಿ. ಬಟ್ ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು ಸರ್. ಸುಮ್ಮನೆ ಡಿಫ್ರೆಂಟಾಗಿ ಮಾಡಬೇಕನ್ನೋ ಒಂದೇ ಕಾರಣಕ್ಕಾಗಿ ಮಾಡೋದ್ರಲ್ಲಿ ಅರ್ಥ ಅಲ್ಲ. ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು.
ಸರ್, ನೀವು ಮತ್ತೆ ಕಮಲ್ ಹಾಸನ್ ಅವರು ಒಳ್ಳೆ ಫ್ರೆಂಡ್. ಇವತ್ತು ಬರ್ಡೇ ವಿಷಯ ಏನಾದ್ರು ಮಾತಾಡಿದ್ರ?
ನಾನು ಬೆಳಗಿಂದ ಏನೇನು ಮೆಸೇಜ್ ನೋಡೋಕೆ ಆಗಿಲ್ಲ. ನಿನ್ನೆ ತಾನೇ ಸಾರ್ ಜೊತೆ ಮಾತಾಡಿದೆ ನಾನು. ಅಫ್ಕೋರ್ಸ್ ನನ್ನ ಬರ್ತ್ಡೇ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ನಂದು ಅವ್ರದ್ದು ತುಂಬ ಇಂಟ್ರೆಸ್ಟಿಂಗ್ ಅದು. ಅಂದರೆ ಅವರಿಗೆ 40 ವರ್ಷ ನಾನು ಸತಿಲೀಲಾವತಿ ಮಾಡಿದಾಗ, ನನಗೆ 40 ವರ್ಷ ರಾಮಶಾಮ ಒಬ್ಬ ಮಾಡಿದಾಗ, ಆಮೇಲೆ ಉತ್ತಮ ವಿಲನ್ ಮಾಡಿದಾಗ ನನಗೆ 50 ವರ್ಷ, ಈಗ ಅವ್ರಿಗೆ 70 ವರ್ಷದಲ್ಲಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಅದು ಕಾಂಬಿನೇಷನ್ಸ್. ಎವ್ರಿ 10 years ಒಂದು ಸಖತ್ ಪಿಕ್ಚರ್ ಮಾಡಿದ್ದೀವಿ ಜೊತೆಗೆ. ಅದೇ ಇಂಡೈರೆಕ್ಟ್ ಆಗಿ ರಿವೀಲ್ ಮಾಡ್ತೀವಿ
ಸರ್, ಕನ್ನಡದ ಜೊತೆಗೆ ಬೇರೆ ಭಾಷೆಯಲ್ಲಿ ಯಾವ್ದಾದ್ರು ಸಿನಿಮಾ ಒಪ್ಕೊಂಡಿದ್ದೀರಾ ಅಥವಾ ಯಾವ್ದು ನಡೀತು?
ಸರ್. ಈಗ ಪ್ರಾಬ್ಲಮೇ ಇಲ್ಲ ಸರ್. ಈಗ ಬೇರೆ ಭಾಷೆ ಮಾಡಲೇಬೇಕಾಗಿಲ್ಲ. ನೀವು ಯಾವುದೋ ಒಂದು ಭಾಷೆಯಲ್ಲಿ ಮಾಡಿದ್ರೆ ಇಡೀ ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ತಲುಪಿಬಿಡ್ತೀವಿ. ಅವರೇ ಡಬ್ ಮಾಡಿ ಆ OTT ಪ್ಲಾಟ್ಫಾರ್ಮಲ್ಲಿ ಹಾಕ್ಬಿಡ್ತಾರೆ. ಈಗ ಕಾನ್ಸೆಪ್ಟೇ ಇಲ್ಲ ಸರ್. ನಾನು ಮೊದಲು ತಮಿಳ್ನಾಡಲ್ಲಿ 45 ಪಿಕ್ಚರ್ ಮಾಡಿದ್ದೀನಿ ನಾನು ಹೀರೋ ಆಗಿ ತಮಿಳಲ್ಲಿ, ತೆಲುಗಲ್ಲಿ 12 ಫಿಲ್ಮ್ ಮಾಡಿದ್ದೀನಿ.
ಹ್ಞೂ
ಬಟ್ ಈ ಥರ ಆ ಥರ ಅಗತ್ಯಗಳೇ ಇಲ್ಲ. ಬರೀ ಕನ್ನಡದಲ್ಲಿ ನಿಯತ್ತಾಗಿ ಒಂದು ಫಿಲ್ಮ್ ಮಾಡಿದ್ರೆ ನೀವು ಗ್ಲೋಬಲ್ ಸ್ಟಾರ್ ಆಗ್ಬೋದು.
ಸರಿ
ಕೇಡಿನಲ್ಲಿ ಇಲ್ಲಿ ತನಕ ನಿಮ್ಗೆ ಗುಲಾಬಿ ನೋಡಿ ನೋಡಿ ಈಗ ಲಾಂಗ್ ನೋಡ್ತಾ ಇದ್ವಿ, ಬಟ್ ತುಂಬಾ ಕ್ಯೂರಿಯಸ್ ಆಗಿದೆ ಪಾತ್ರ.
ಕೇಡಿ ನನಗೂ ಭಾಳ ಖುಷಿ ಕೊಟ್ಟಿದೆ ಅದು. ಪ್ರೇಮ್ ಬಂದು ತುಂಬ ಪ್ಯಾಷನೇಟ್ ಫಿಲ್ಮ್ ಮೇಕರ್ ಸರ್. ನಾನು ಅವ್ರನ್ನ ಯಾವಾಗಲೂ ನೋಡ್ಕೊಂಡು ಬರ್ತಾ ಇದ್ದೀನಿ. ಜೋಗಿ ಫಿಲ್ಮ್ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಜೋಗಿ ಬಂದು ಮೈಸೂರು ಥಿಯೇಟ್ರಲ್ಲಿ ನೋಡಿ ಇಮಿಡಿಯೇಟ್ ಶಿವಣ್ಣನಿಗೆ ಫೋನ್ ಮಾಡಿದ್ದು, ಪ್ರೇಮ್ ಹತ್ರ ಮಾತಾಡಿದ್ದೆಲ್ಲ ನೆನಪಿದೆ ಆ ಟೈಮಿಂದ. ಬಟ್ ಅವ್ರು ಡೈರೆಕ್ಷನ್ ವರ್ಕ್ ಮಾಡಿರಲಿಲ್ಲ. Very passionate film maker. ನಾನು ಕೇಡಿಯಲ್ಲಿ ಅವ್ರು ಒಂದೊಂದು ಫ್ರೇಮು ಬಹಳ ಪ್ರೀತಿಯಿಂದ ತೆಗಿತಾ ಇದ್ದಾರೆ. ಮುಗಿತಾ ಬಂತು ನನ್ನ ರೋಲು. ಅಂದರೆ ಎರಡು ಭಾಗದಲ್ಲಿ ಮಾಡ್ತಿದ್ದಾರೆ. ಆ ಮೊದಲನೇ ಭಾಗದಲ್ಲಿ ಇನ್ನೂ ಒಂದು ಸಾಂಗ್ ಇದೆ ಅಷ್ಟೇ ಬ್ಯಾಲೆನ್ಸ್, ಮಿಕ್ಕಿದೆಲ್ಲ ಮುಗಿದಿದೆ. ಅಂಡ್ ಮಾಡಿರಷ್ಟು ನನಗೆ ಖುಷಿ ಕೊಟ್ಟಿದೆಯಪ್ಪ, ಭಾಳ ಖುಷಿ ಕೊಟ್ಟಿದೆ.
ಸರ್, ಲುಕ್ ನೋಡ್ಬಿಟ್ಟು ಚಾಕ್ಲೇಟ್ ತರ ಇವರು ಸೂಪರ್ ಆಗಿರೋದನ್ನ ಇಟ್ಕೊಂಡು ನಿಂತವ್ರೆ ಅಂತ ಹೇಳ್ತಿದ್ದಾರೆ ನಿಮ್ ಬಗ್ಗೆ.
ಹೌದು, ಆ ಡೈಜಿಲಿ ಈಗ ಅನಂತ್ ನಾಗ್ ಅವ್ರದ್ದು ನಾನಿನ್ನ ಬಿಡಲಾರೆ ಅಂತ ಒಂದು ಫಿಲಮ್ ಇತ್ತು, ನನಗದು ಭಾಳ ಇಷ್ಟ. ಯೂಶಲಿ ಈಗ ಆಪ್ತ ಮಿತ್ರ ಆಗಲಿ ಅಥವಾ ಭೈರಾದೇವಿ ಆಗಲಿ, ಇದೆಲ್ಲ ಏನು ಅಂದರೆ ಹೆಣ್ಣು ದೆವ್ವ ನೋಡಿರ್ತೀರಿ ನೀವು. ಈ ಗಂಡು ದೆವ್ವ ಒಂದು ಗಂಡಸು ಒಳಗೆ ಬರೋದು ಅನ್ನೋದು ನಾನು ನೋಡಿದ್ದ ನಾನಿನ್ನ ಬಿಡಲಾರೆ ಅಲ್ಲಿ ಮಾತ್ರ. ಅದಾದ್ಮೇಲೆ ಹೀರೋ ಒಳಗೆ ದೆವ್ವ ಬಂದಿಲ್ಲ, ಅದು ದೈಜಿಯಲ್ಲಿ ಬರೋ ಚಾನ್ಸ್ ಇದೆ. ಅದು ಒಂದು ಯಾವಾಗಲೂ ಹೆಣ್ಮಕ್ಳನ್ನ ಅಟ್ಯಾಕ್ ಮಾಡ್ತಿತ್ತು, ದೈಜಿಲ್ ಅದು ಗಂಡಸನ್ನು ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಅವ್ನು ಏನಾಗ್ತಾನೆ ಅನ್ನೋದು ಒಂದು ಪೋರ್ಷನ್, ಅದರ ಲುಕ್ಕೆ ನೀವು ನೋಡಿರೋದು.
ಸರ್, ನೀವು ಯಾವಾಗ್ಲೂ ಹೇಳ್ತಾ ಇದ್ರಿ ಒಬ್ಬೊಬ್ರಿಗೆ ಒಂದೊಂದು ಭಯ ಇರುತ್ತೆ ಅಂತ. ಸೊ ನಿಮ್ಗೆ ಈ
ನನಗೆ ಆ್ಯಕ್ಚುಲಿ ನನಗೆ ಮಾತ್ರ ಅಲ್ಲ, ನಮ್ಮ ಮಕ್ಕಳು ನಾನು ಹಂಗೆ ಬೆಳೆಸಿದ್ದೀನಿ. ನಾನು ನಿಮ್ಮೆಲ್ರಿಗೂ ಅದನ್ನೇ ಹೇಳ್ತೀನಿ, ದಯವಿಟ್ಟು ಯಾವುದಕ್ಕೆ ಹೆದರ್ಬೇಡ್ರಿ. ಎಲ್ಲರೂ ನಾನು ಸ್ಕೂಲ್ಗೂ ಕಾಲೇಜ್ಗೆಲ್ಲ ಹೋಗ್ತಿಲ್ಲ, ಎಲ್ಲರೂ ನಾನು ಅದನ್ನೇ ಹೇಳೋದು.
ಸರ್, ನೀವೊಂದು ಬಟರ್ಫ್ಲೈ
ಹೆದರಂಥದ್ದು ಏನಿಲ್ಲ ರೀ, ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ. ಎಸ್, ಬಟರ್ಫ್ಲೈ ಹೇಳಿ
ಒಂದು ಮಾಡ್ಬೇಕಿತ್ತು ಸಿನಿಮಾ
ಮಾಡಾಯ್ತು, ನಾನು ಫಿಲ್ಮ್ ಮಾಡಾಯ್ತು, ಸೆನ್ಸಾರ್ ಮಾಡಾಯ್ತು, ಅದನ್ನು ಅವ್ರಿಗೆ ಕೊಟ್ಟಾಯ್ತು. ಫಿಲ್ಮ್ ರಿಲೀಸ್ ಆಗಿಲ್ಲ ಅಷ್ಟೇ.
ಮಿಕ್ಕಿ.
ಅದು ಕನ್ನಡದಲ್ಲೂ ಮಾಡಿದ್ದೀನಿ, ತೆಲುಗು ನಾನೇ ಡೈರೆಕ್ಟ್ ಮಾಡಿದ್ದೀನಿ. ಬಟ್ ಕಾರಣಾಂತರಗಳಿಂದ ಅದೆಲ್ಲ ಆಗುತ್ತೆ ಸಿನಿಮಾದಲ್ಲಿ. ಅದು ಏನಾಗಿದೆ ನಂಗೆ ಗೊತ್ತಿಲ್ಲ, ನನ್ನ ಕೆಲಸ ಅಂತೂ ಮುಗಿದಿದೆ. ಆ್ಯಂಡ್ ಬಹಳ ಚೆನ್ನಾಗಿ ಬಂದಿದೆ ಪಿಕ್ಚರ್, ಎರಡು ಪಿಕ್ಚರ್.
ಸರ್, ಈ ಭೈರದೇವಿಯಲ್ಲಿ ಹಾರರು ಎಲ್ಲ ಇದೆಯಾ, ದೆವ್ವ ಭೂತ ದೇವರು ಅದೆಲ್ಲ ಇದೆಯಲ್ಲ, ಸೊ ರಿಯಲ್ ಆಗಿ ನೀವು ನಂಬ್ತೀರಾ? ಈ ಸಿನಿಮಾ ಮಾಡಿದ್ಮೇಲೆ ಏನಾದರೂ ಎಕ್ಸ್ಪೀರಿಯನ್ಸ್ ಆ ಥರ?
ಇಲ್ಲ, ನಾವು ನಂಬ್ತೀವಿ ಬಿಡೋದು ಅಂತ ಸರ್ ಒಂದು ಕುತೂಹಲ ಅಂತೂ ಇದೆ ಸರ್, ನನಗೂ ಇದೆ ಅದು. ಈ ಥರ ಜೀವನದಲ್ಲಿ ಎಲ್ಲವೂ ನಾವು ಅನ್ಕೊಂಡಂಗೆ ನಡೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ.
ಹ್ಞೂ.
ನಾವು ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಅದೆಲ್ಲವೂ ಜೀವನ ಅದೆಲ್ಲ ರಜಾ, ಇನ್ನೊಂದಿದೆ ಅಂತ ಏನೋ ನಡೆಯುತ್ತೆ ಅದೊಂದು. ಸೊ ಕೆಲವು ವಿಷಯಗಳು ನಾವು ಏನೇ ಮಾಡಿದ್ರೆ ಯಾಕೆ ಹಿಂಗೆ ಉಲ್ಟಾಗುತ್ತೆ ಅಂತ, ಸೊ ಏನೋ ಒಂದು ನಮ್ಗೆ ಗೊತ್ತಿಲ್ಲದೆ ಏನೋ ಇದೆ, ಅದು ನೀವು ಏನು ಬೇಕಾದ್ರೆ ಕರೀರಿ. ಆ ಥರ ಒಂದು ರಹಸ್ಯ ಇದೆ ಜೀವನದಲ್ಲೇ, ಒಂದು ರಹಸ್ಯ ಇದೆ, ಆ ಥರ ಒಂದು ರಹಸ್ಯ ಅಷ್ಟೇ ಅದು. ಹಾಗಾಗಿ ಅದೇ ನಮ್ಗೆಲ್ರಿಗೂ ಇಂಟ್ರೆಸ್ಟ್ ಇರೋದೇ ಅದೇ ಸರ್. ಅದೇ ಭೈರಾದೇವಿಯ ಕೋರು ಅದೇನೆ. ಕೆಲವು ವಿಷಯಗಳು ನಂಬ್ತಿರೋ ಇಲ್ತೀವೋ ಅಲ್ಲ ಬೇರೆ ವಿಷಯ, ಅದು ವೈಯಕ್ತಿಕವಾಗಿ ಅದು. ಬಟ್ ನೀವು ಥಿಯೇಟ್ರಲ್ಲಿ ಹೋದಾಗ ಆ ಕಥೆಯಲ್ಲಂತೂ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಆ ಕತೆ ಒಳಗೆ ಹೋದಾಗ ನೀವು ಅದನ್ನು ನಂಬೇ ನಂಬ್ತೀರಿ. ಆ ಥರ ತೊಗೊಂಡೋಗಿದ್ದಾರೆ ಡೈರೆಕ್ಟರ್.
ಇತ್ತೀಚಿನ ವರ್ಷಗಳಲ್ಲಿ ಈ ಥರ ದೈವ ಅಥವಾ ದೇವರು ಅಂದ್ರೆ ಕಾಂತಾರ ಆಗಲಿ ಈ ಥರ ಸಿನಿಮಾಗಳು ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅದೊಂದು ಬಲ ಈ ಸಿನಿಮಾಗಿದೆಯಾ ಅಂತ.
ಡೆಫಿನೆಟ್ ಆಗಿ ಇಷ್ಟ ಈಗ ಯಾವುದೋ ಹಿಂದಿ ಫಿಲ್ಮ್ಸ್ 3 2 ಅಂತ ಬಂದು ಅದು 700 crores ಅಂತೆಲ್ಲ ಕೇಳ್ಬಿಟ್ಟೆ ನಾನು. ಸೊ ಒಂದೊಂದು ಪೀರಿಯಡಲ್ಲಿ ಸರ್ ಜನ ಒಂದು ವಿಷಯನ ಇಷ್ಟಪಡ್ತಾರೆ ಯಾವುದೋ ಕಾರಣಕ್ಕೆ. ಈಗ ಒಂದು 10 ವರ್ಷದಿಂದ ಸೂಪರ್ ಹಿಟ್ ಆಗಿದ್ದು ಒಂದು ಕತೆ ಇರ್ಬೋದು, ಬಟ್ ಈ ಕಾಲಕ್ಕೆ ಅದು ಜನಕ್ಕೆ ಆ ಮೂಡಲೇ ಇರಲ್ಲ. ಜನ ಯಾವುದೋ ಒಂದು ಕಾರಣಕ್ಕೆ ಜನ ಈಗ ಈ ಹಾರರ್ನ ಇಷ್ಟಪಡ್ತಾ ಇದ್ದಾರೆ, ದೇವರು ಸಂಬಂಧಪಟ್ಟ ವಿಷಯ ಇಷ್ಟಪಡ್ತಿದ್ದಾರೆ. ಈ ಥರ ವಿಷಯಗಳು ಮತ್ತೆ ಮತ್ತೆ ಹಿಟ್ಟಾಗಿದೆ, ಎಲ್ಲ ಲ್ಯಾಂಗ್ವೇಜಲ್ಲಿ ಹಿಟ್ ಆಗ್ತಾ ಇದೆ. Even in English horror films rocking ಈಗ. ಹಾಗಾಗಿ ಒಂದು ಒಳ್ಳೆ ನಿರೀಕ್ಷೆ ಇದೆ, ಟೈಮ್ ಒಳ್ಳೆ ಟೈಮ್ ಇದೆ ಅಷ್ಟೇ.
ಸರ್, ರಾಧಿಕಾ ಮೇಡಮ್ ಅವರು ನಿಮಗೆ ನಟಿಯಾಗಿ ಪರಿಚಯ ಆದ್ರೆ ಆಸ್ ಎ ನಿರ್ಮಾಪಕಿಯಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾನು most of the film shoot ಮಾಡಿರೋದೇ ಅವ್ರ ಮನೆಯಲ್ಲಿ, ನಮ್ಮ ಮನೆಯಾಗ ಅವ್ರ ಮನೆಯಲ್ಲೇ ಶೂಟ್ ಮಾಡಿದ್ವಿ ನಾವು. ಹಾಗಾಗಿ ಅವ್ರನ್ನ ಅಲ್ಲಿ ಅವರು ಎಲ್ಲರೂ ರಿಸೀವ್ ಮಾಡೋ ರೀತಿ ಆಗಲಿ, ಅವ್ರು ಕೊಡುವಂಥ ಹಾಸ್ಪಿಟಾಲಿಟಿ ಆಗಲಿ ಭಾಳ ಇಷ್ಟ ಆಗ್ತಾರೆ. ಅವ್ರ ಸ್ವಭಾವ ಭಾಳ ಭಾಳ ಹಿತವಾಗಿದೆ. ಆ್ಯಂಡ್ ನಟಿಯಾಗ ಅಫ್ಕೋರ್ಸ್ ನಮ್ಗೆ ಗೊತ್ತೇ ಇದೆ, ಏನು ಡ್ಯಾನ್ಸ್ ಮಾಡ್ತಾರೆ, ಓ ಗಾಡ್, ಎಂಥ ಡ್ಯಾನ್ಸರ್ ಅವರು. ಆ ಡ್ಯಾನ್ಸ್ ಅವಕಾಶ ಈ ಫಿಲ್ಮಲ್ಲೂ 2 ಸಾಂಗ್ ಇದೆ ಅನ್ಸುತ್ತೆ. ಹಾಗಾಗಿ ಅವರ ನೃತ್ಯ ಆಗಲಿ, ನಟನೆ ಆಗಲಿ, ಅವರ ಲುಕ್ಸ್ ಆಗಲಿ ಎಲ್ಲವೂ ಭೈರಾದೇವಿ ಕರೆಕ್ಟ್ ವೆಹಿಕಲ್ ಆಗಿರುತ್ತೆ ಅನ್ಸುತ್ತೆ.
ನೀವಿಬ್ರು ಒಬ್ರಿಗೊಬ್ರು ಏಜ್ ರಿವರ್ಸ್ ಮಾಡೋದ್ರ ಬಗ್ಗೆ ಟಿಪ್ಸ್ ಕೊಟ್ಕೊಂಡ್ರ? ಯಾಕಂದ್ರೆ ಇಬ್ರು ಅದೇ ತರ ಇದ್ದೀರಾ.
<laughs> ಎಲ್ಲ ನೋಡೋರ್ ದೃಷ್ಟಿ ರೀ, ನಾವೇನೋ ಸುಮಾರಾಗಿ ಕಾಣ್ತೀವಿ, ಅದ್ರ ಕಾರಣ ನಿಮ್ಮ ದೃಷ್ಟಿ ಚೆನ್ನಾಗಿದೆ ಅಷ್ಟೇ. Thank you.
Sir, ರೀಸೆಂಟಾಗಿ ಒಂದು ಫೋಟೋ ಶೂಟ್ ಮಾಡಿಸಿದ್ರಿ, ತುಂಬ ಸ್ಟೈಲಿಶ್ ಆಗಿತ್ತು. ಸೊ ಏನೇ ಅಂತ ಅದ್ರ ಬಗ್ಗೆ ಏನಾದರೂ?
ರೆಟ್ರೋ ಲುಕ್ ಅಲ್ಲಿ ಅಂತ.
ಹಾಂ
ಹೌದೌದು, ಅದೇನೋ ಟ್ರೈ ಮಾಡ್ತಾ ಇರ್ತೀನಿ ನಾನು. ಅದೇನೋ ಅನ್ನಿಸ್ತು, ಆ ಗ್ಯಾಂಗ್ ಸಿಕ್ಕಿದ್ರು, ಏನೋ ಟ್ರೈ ಮಾಡೋಕು ತುಂಬ ಜನ ಹೇಳ್ತಾ ಇದ್ರು. ಟೈಮ್ ಸಿಕ್ತು ಕರೆಕ್ಟಾಗಿ, ಗ್ಯಾಪ್ ಇತ್ತು 2 ಶೂಟಿಂಗ್ ಮಧ್ಯೆ, ಹಾಗಾಗಿ ಟ್ರೈ ಮಾಡಿದ್ವಿ. ಆ್ಯಂಡ್ ನಾನು ಅವ್ರಿಗೆ ಅದನ್ನೇ ಹೇಳಿದ್ದೆ, ನಾನು ಇಲ್ಲಿವರೆಗೂ ನೋಡದೇ ಇರೋ ರಮೇಶ್ ಬೇಕು, ಒಂದು ಸರ್ಪ್ರೈಸ್ ಇರಬೇಕು. ಅಂದರೆ ಜನ ಸರ್ಪ್ರೈಸ್ ಆಗೋದ್ರಲ್ಲಿ ನಾನೇ ಸರ್ಪ್ರೈಸ್ ಆಗಬೇಕು ನಾನು ಮಾಡುವಂಥ ವಿಷಯಗಳು ಅಥವಾ ಅದರ ಬಗ್ಗೆ. ಹಾಗಾಗಿ ಆ ಹುಡುಗರಿಗೆ ಬಿಟ್ಟಿದ್ದೆ, ಏನೋ ಹೊಸದಾಗಿ ಟ್ರೈ ಮಾಡಿ ಅಂತ. ಸೊ ಅವರು ಡಿಸೈನ್ ಮಾಡಿದ ಕಾಸ್ಟ್ಯೂಮ್ಸ್ ಆಗಲಿ, ತೆಗೆದಿದ್ದ ಶಾರ್ಟ್ಸ್ ಆಗಲಿ ಎಲ್ಲ ಡಿಫ್ರೆಂಟ್ ಆಗಿತ್ತು.
ಬಿಗ್ ಬಾಸ್ ಬಗ್ಗೆ
I just went with that.
Sir, ಏನಾದರೂ ರಿಯಾಲಿಟಿ ಶೋಗಳು ಬಿಗ್ ಬಾಸ್ ಆ್ಯಂಕರ್ ಚೇಂಜ್ ಆಗ್ತಾರೆ ಅನ್ನೋದಿದೆ. ಆ್ಯಂಕರ್ ಅಂದರೆ ನಮಗೆ ನೆನಪಾಗೋದು ಗಣೇಶ್ ಸರು, ರಮೇಶ್ ಸರು, ಸುದೀಪ್ ಸರ್ ಬಿಟ್ಟರೆ. ಸೊ ನಿಮ್ಗೇನಾದ್ರು ಆಫರ್ ಬಂದಿದೆಯಾ, ಮಾಡ್ತೀರಾ?
ಇಲ್ಲ ಇಲ್ಲ, ಬಿಗ್ ಬಾಸ್ ಎಷ್ಟು ಚೆನ್ನಾಗಿ ಮಾಡ್ತೀಯಾರ ಸುದೀಪ್ ಅವರು, ಆಗ ಆಂಕರ್ ಅದ್ಭುತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೆಲ್ಲ ಏನು ಮಾತುಕತೆ ನಡೆದಿಲ್ಲ ನಮ್ಮ ಹತ್ರ, ಯಾರು ಯಾವತ್ತೂ ಬೇರೆ ಬಂದಿಲ್ಲ. ನಮ್ಮ ಸೆಕ್ಟರ್ ಬೇರೆ. ನಾನು ಮಾಡ್ಕೊಂಡ್ ಬಂದ ವೀಕೆಂಡ್ ವಿತ್ ರಮೇಶ್ ಇರ್ಬೋದು, ನಾನು 15 ವರ್ಷದಿಂದ ಶೋಸ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಪ್ರೀತಿಯಿಂದ ರಮೇಶ್ ಆಯಿತು, ರಾಜಾರಾಣಿ ರಮೇಶ್ ಆಯಿತು, ಕನ್ನಡದ ಕೋಟ್ಯಾಧಿಪತಿ ಆಯಿತು, ವೀಕೆಂಡ್ ವಿತ್ ರಮೇಶ್ 5 ಸೀಸನ್ ಆಯಿತು, ಈಗ ಮಹಾನಟಿ ಆಯಿತು. ಹಾಗೆ ನಾನು ನನ್ನ ರೂಟಲ್ಲಿ ಹೋಗ್ತಾ ಇದ್ದೀನಿ. ಈ ಆಫರ್ ನನಗೇನು ಬಂದಿಲ್ಲ,
Sir, next weekend with Ramesh ಯಾವಾಗ?
ಗೊತ್ತಿಲ್ಲ. ಜನ ಎಲ್ಲರೂ ಕೇಳ್ತಾನೆ ಇದ್ದಾರೆ, ಅದು ಚಾನಲ್ಗೆ ಬಿಟ್ಟಿದ್ದು. ಈಗ ನಾವು ಆಲ್ರೆಡಿ ಮಹಾನಟಿ ಬೇರೆ ಶುರು ಮಾಡಿದ್ದೀವಿ, ಸೊ ನೋಡ್ಬೇಕು.
ಸರ್, ಈಗ ನೀವು ಅಂದರೆ ಭೂಮಿ ತಾಯಿಯ ಚೊಚ್ಚಲ ಮಗ ಸಿನಿಮಾ ಬಂದು ಸುಮಾರು 20 ವರ್ಷದ ಮೇಲೆ ಆಯಿತು. ಸರ್ಕಾರಗಳು ಚೇಂಜ್ ಆದರೂ ನೀವು ಮಾಡಿದಂತಹ ಪಾತ್ರ ಪ್ರತಿಯೊಬ್ಬ ನಾಗರಿಕನ ಮೂಲಕ ಅದು ರಿಪ್ಲೈ ಆಗ್ತಾನೆ ಹೋಗುತ್ತೆ, ನೀವು ಮಾತಾಡಿದಂಥ ಪಾತ್ರ ಈ ಥರದ ಇಂಪ್ಯಾಕ್ಟ್ನ ಹೇಗೆ ಫೀಲ್ ಮಾಡ್ತೀವಿ?
ಹೌದು ಹೌದು, ಅದೇ ಅದು 20 ವರ್ಷ ಅಲ್ಲ, ಇನ್ನೂ 20 ವರ್ಷ ಆದರೂ ಕೆಲವು ಸತ್ಯಗಳು ಕೆಲವು ಸತ್ಯಗಳಾಗಿ ಉಳಿಯುತ್ತೆ. 20 ವರ್ಷ ಮಾತ್ರ ಅಲ್ಲ, ಶತಮಾನಗಳಿಂದ ಕೆಲವು ವಿಷಯಗಳು. ಈಗ ನಾನು ಮುಂದೆ ಕೂಡ ಹೇಳ್ತಿದ್ದೆ, ಆ ಸತ್ಯ ಹರಿಶ್ಚಂದ್ರ ನಾವು ನೋಡಿದಂಥ ಕನ್ನಡ ಸಿನಿಮಾ ಎಷ್ಟು ಹಳೇದದು. ಅದರ ಏನಾದ್ರು ತಾಯಿಗೆ ಕೊಟ್ಟದ ಮಾತನ್ನ ಉಳಿಸ್ಕೋಬೇಕು ಅನ್ನೋದು KGF ಅಲ್ಲಿ ಇತ್ತು. ಹರಿಶ್ಚಂದ್ರ ಅಲ್ಲೇನು ಅಲ್ಲೂ ಕೊಟ್ಟಿದ್ದ ಮಾತ್ರ ಉಳಿಸ್ಕೋಬೇಕು ಅಂತ. ಕೆಲವು ಸತ್ಯಗಳು ಶಾಶ್ವತ ಸರ್, ಕೊಟ್ಟಿದ್ದ ಮಾತ್ರ ಉಳಿಸ್ಕೋಬೇಕು. ಅದು ಹರಿಶ್ಚಂದ್ರ ಅಲ್ಲಿ ಹೇಳಿದಾಗಲೂ ಹಿಟ್ಟು, KGF ಅಲ್ಲಿ ಹೇಳಿದಾಗಲೂ ಹಿಟ್ಟು. ಅದೇ ಥರನೇ ಕೆಲವು ವಿಷಯಗಳು. ಯಾಕೆ ಒಂದು ಆಪ್ತಮಿತ್ರ ಹಿಟ್ಟಾಗುತ್ತೆ, ಯಾಕೆ ಭೈರಾದೇವಿ ಬಗ್ಗೆ ನಮ್ಗೆ ಹೋಪ್ ಇದೆ ಅಂದ್ರೆ, ಹೇಳ್ತಿರೋ ವಿಷಯಗಳೆಲ್ಲ ಸರ್ವಕಾಲದ ಸತ್ಯಗಳು ಅದೆಲ್ಲ.
ಓಕೆನಾ? ಈಗ ಮೋಟಿವೇಶನ್.
ಸರ್, ಈಗ ರಮೇಶ್ ಸರ್ ಅಂದರೆ ಮೋಟಿವೇಶನ್ ಸ್ಪೀಚು, ಸ್ಫೂರ್ತಿ ತುಂಬ್ತಾರೆ ಅನ್ನೋದಿದೆ. ಬರ್ತಡೇ ದಿನ ಏನಾದರೂ ಹೇಳ್ಬೋದಾ ಅಂತ?
ಅಯ್ಯೋ ದೇವ್ರೆ, ಮಾಡೋದು ಮೊದಲಿನ ಮಾಡೋದು ಎಲ್ಲವನ್ನು ಮನಸ್ಫೂರ್ತಿಯಾಗಿ ಮಾಡಿ ಸರ್. ಅರ್ಧ ಮನಸ್ಸಲ್ಲಿ ಎಲ್ಲ ಮಾಡಲೇಬೇಡಿ, ಹಂಗೆ ಹೊಡಿರಿ ಸಿಕ್ಸರು ಮಾಡಿದ್ದೆಲ್ಲ. ನಾನು ಹೇಳ್ತಿಲ್ಲ, ನಾನು 10 ಕೋಟಿ ಪಿಕ್ಚರ್ ಮಾಡೋದು ಸರಿ, 100 ಕೋಟಿ ಪಿಕ್ಚರ್ ಮಾಡೋದು ಸರಿ, ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗಿದ್ರು ಸರಿ, ಅಷ್ಟೇ ಎಫರ್ಟ್ ಹಾಕ್ತೀನಿ, ಅಷ್ಟೇ ಪ್ರೀತಿಯಿಂದ ಮಾಡ್ತೀನಿ. ಇದು 10 ಕೋಟಿ ಪಿಕ್ಚರ್ ಮೇಲೆ ಜಾಸ್ತಿ ಗಮನ ಕೊಡೋದು, ಇದು ಬರೀ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಂತ ತಳ್ಳಾಕೋದು, ಹಂಗೆಲ್ಲ ಮಾಡೋದೇ ಇಲ್ಲ ನಾನು.
ಹ್ಮ್
ಹಾಗಾಗಿ ಮಾಡೋದನ್ನೆಲ್ಲ ಪ್ರೀತಿಯಿಂದ ಮಾಡಿ. ಎಲ್ಲರೂ ಸರ್, ಎಲ್ರಿಗೂ ಸಮಸ್ಯೆ ಇದೆ ಸರ್. ನಾನು ಮೊನ್ನೆ ಇನ್ನೊಂದು ಕಡೆ ಕೂಡ ಅದನ್ನು ಹೇಳಿದೆ, ಬ್ಯೂಟಿಫುಲ್ ಲೈನ್ ಅದು. ಕಾರ್ಲ್ ಯುಂಗ್ ಹೇಳಿದ್ರು, ಸ್ವರ್ಗದಲ್ಲಿ ಇರುವಂಥ ಎಲ್ಲ ಮರಗಳ ಬೇರುಗಳು ನರಕದಲ್ಲಿ ಇರುತ್ತೆ ಅಂತ.
ಹ್ಮ್.
ಬೇರು ನರಕದಲ್ಲಿ ಇರ್ಬೋದು ಸರ್, ಮರ ಸ್ವರ್ಗದಲ್ಲಿರುತ್ತೆ. ಯಾರಿಗೂ ಅವಮಾನ ಆಗಿಲ್ಲ, ಯಾರಿಗೂ ಬೇಜಾರಾಗಿಲ್ಲ, ಯಾರು ತೊಂದರೆಗಳಿಲ್ಲ, ಯಾರು ಸಮಸ್ಯೆಗಳಿಲ್ಲ, ಅದೆಲ್ಲ ಎಲ್ಲಿ ನರಕದಲ್ಲಿ ಇರಲಿ, ನೀವು ಬನ್ನಿ ಹೂ ಬಿಡಿ ಸ್ವರ್ಗದಲ್ಲಿ. ಅದನ್ನೆಲ್ಲ ವೈಯಕ್ತಿಕ ಗೋಳುಗಳು ಎಲ್ರಿಗೂ ಇದ್ದಿದ್ದೆ, ಗುದ್ದಾಟಗಳು ಗೋಳಾಟಗಳು ಎಲ್ಲರ ಲೈಫಲ್ಲಿ ಇದೆ, ಯಾರು ಎಸ್ಕೇಪ್ ಮಾಡೋಕ್ಕಾಗಲ್ಲ. ಅದೆಲ್ಲ ನರಕ ಬೇರೆಲ್ಲ ಇದ್ರು ಹೊಡಿರಿ ಸಿಕ್ಸರು. ಎಲ್ಲ ಸಿಕ್ತಾ?